ಅಂಗನವಾಡಿ ವರ್ಕರ್ ಕ್ಲಿಕ್ ಮಾಡಿ, ಫಾರ್ಗೆಟ್ ಪಾಸ್ವರ್ಡ್ ಅನ್ನೋದನ್ನು ಕ್ಲಿಕ್ ಮಾಡಿ. ನಂತರದಲ್ಲಿ ಅಂಗನವಾಡಿಗೆ ಕೊಟ್ಟಿರುವಂತಹ ಮೊಬೈಲ್ ನಂಬರ್ನ ದಾಖಲಿಸಿ. ಕೆಳಗಡೆ ಗೆಟ್ OTP ಅಂತ ರೆಡ್ ಕಲರ್ ಬಾಕ್ಸ್ನಲ್ಲಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅದಾದ ನಂತರ ನಿಮಗೆ ಮೆಸೇಜ್ ಬರುತ್ತಾ, ಅಲ್ಲಿ OTPಯಲ್ಲಿ 4 ನಂಬರ್ ಬರ್ತವೆ. ಆ OTP ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ವೆರಿಫೈ ಆ್ಯಂಡ್ ಪ್ರೊಸೀಡ್ ಅಂತ ಕೊಡಿ. ಕೊಟ್ಟ ನಂತರ ಎಂಟರ್ MPINನ್ನು ಸೆಟ್ ಮಾಡಿ. ನಿಮ್ಗೆ ಗೊತ್ತಿರುವಂಥದ್ದು ಏನು ಕೊಟ್ಟಿದ್ರಲ್ಲ ಮೊದಲು, ಅದನ್ನು ಮೇಲ್ಗಡೆ ಕೆಳಗಡೆ ಸೇಮ್ ಆಗಿ ಸೆಟ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಡಿ. ಇವಾಗ MPIN successful ಆಯಿತು. ಲಾಗಿನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಇವಾಗ ಅಂಗನವಾಡಿಗೆ ಕೊಟ್ಟಿರುವಂತಹ ಮೊಬೈಲ್ ನಂಬರ್ನ ಮತ್ತೆ ದಾಖಲಿಸಿ. ಕೆಳಗಡೆಗೆ ಪಾಸ್ವರ್ಡ್ ಅಂತ ಏನಿದೆಯಲ್ಲ, ನೀವು ಏನೀಗ MI PIN ಮತ್ತೆ ರೀಸೆಟ್ ಮಾಡಿದ್ರಲ್ಲ, ಆ MI ಪಿನ್ನನ್ನೇ ಪಾಸ್ವರ್ಡ್ನಲ್ಲಿ ದಾಖಲಿಸಬೇಕು. ದಾಖಲಿಸಿಬಿಟ್ಟು ಕೆಳಗಡೆಗೆ ಸೈನ್ ಇನ್ ಅಂತ ಕ್ಲಿಕ್ ಮಾಡಿದರೆ ಸರಳವಾಗಿ ಪೋಷನ್ ಟ್ರ್ಯಾಕರು ಓಪನ್ ಆಗುತ್ತೆ. ಇಷ್ಟೇ MPIN reset ಮಾಡುವ ವಿಧಾನ.